ನಮಸ್ಕಾರ. ಮಚ್ಚೆ ಶಾಸ್ತ್ರ, ಹಸ್ತ ಸಾಮುದ್ರಿಕ, ಹಸ್ತಶಾಸ್ತ್ರದಲ್ಲಿ ದುಡ್ಡಿನ ಮಚ್ಚೆಗಳು. ಈಗ ಒಬ್ಬೊಬ್ಬರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರಲ್ಲ, ಬರ್ತ್ ಟೈಮಿಂಗ್ಸು, ಹುಟ್ಟಿರ ಸಮಯ ಗೊತ್ತಿರಲ್ಲ. ಡೇಟ್ ಆಫ್ ಬರ್ತ್ ಕರೆಕ್ಟಾಗಿ ನಿಖರವಾದ ಡೇಟ್ ಆಫ್ ಬರ್ತು ನಮಗೆ ಗೊತ್ತಿಲ್ಲ ಅನ್ನುವವರಿಗೆ, ಬರ್ತ್ ಟೈಮಿಂಗ್ಸು ಹುಟ್ಟಿದ ಸಮಯ ನಮಗೆ ಗೊತ್ತಿಲ್ಲ, ಯಾವ ದಿನ ಯಾವ ವಾರ ಹುಟ್ಟಿದ್ದು ಅನ್ನೋದು ನಮಗೆ ಗೊತ್ತಿಲ್ಲ ಅನ್ನುವವರಿಗೆ ಇದು ಅನುಕೂಲ ಆಗುತ್ತೆ ಈ ವಿಡಿಯೋ. ಮಚ್ಚೆ ಶಾಸ್ತ್ರ, ಹಸ್ತ ಸಾಮುದ್ರಿಕ, ಹಸ್ತಶಾಸ್ತ್ರ, ದುಡ್ಡಿನ ಮಚ್ಚೆ. ಜೀವನದಲ್ಲಿ ನೀವು ದುಡ್ಡು ಗಳಿಸ್ತಿರೋ, ದುಡ್ಡು ಮಾಡ್ತಿರೋ, ಅಥವಾ ದುಡ್ಡನ್ನ ಕಳೀತಿರೋ, ಪೋಲ್ ಮಾಡ್ತಿರೋ, ಲಾಸ್ ಮಾಡ್ತಿರೋ ಅಂತ ಇದು ಇಂಡಿಕೇಶನ್ಸ್ ಕೊಡ್ತಾ ಹೋಗುತ್ತೆ. ಯಾವ ರೀತಿ ಅಂದರೆ, ಗಂಡು ಮಕ್ಕಳಾದರೆ ಬಲಗೈ ನೋಡ್ಕೊಳ್ಳಿ, ಹೆಣ್ಣು ಮಕ್ಕಳಾದರೆ ಎಡಗೈ ನೋಡ್ಕೊಳ್ಳಿ. ಇದು ಮಧ್ಯದ ಬೆರಳು, ಶನಿಯ ಬೆರಳು ಅಂತೀವಿ. ಈ ಮಧ್ಯದ ಬೆರಳು, ಈ ಶನಿಯ ಬೆರಳು ಇಲ್ಲಿ ಕೆಳಗಡೆ ಇಲ್ಲೇನಿದೆ ಮಧ್ಯದ ಬೆರಳು, ಹೆಣ್ಣುಮಕ್ಕಳು ಎಡಗೈ, ಗಂಡು ಮಕ್ಕಳು ಬಲಗೈ ನೋಡ್ಕೊಳ್ಳಿ. ಇದು ಶನಿಯ ಬೆರಳು, ಮಧ್ಯದ ಬೆರಳು, ಈ ಬೆರಳು, ಈ ಬೆರಳು ಇಲ್ಲಿ ಕೆಳಗಡೆ ಕೆಳಗಡೆ ಒಂದು ಲೈನ್ ಬರಬೇಕು, ಕಂಪ್ಲೀಟ್ ಒಂದು ಲೈನ್, ಒಂದು ಲೈನ್ ಕಂಪ್ಲೀಟ್ ಬಂದಿರಬೇಕು. ಅಥವಾ ಇಲ್ಲಿ ಮಚ್ಚೆ ಇರಬೇಕು, ಒಂದು ಬ್ಲಾಕ್ ಮಚ್ಚೆ. ಮಚ್ಚೆ ಇದ್ದರೆ ಜೀವನದಲ್ಲಿ ಸಿಕ್ಕಾಬಟ್ಟೆ ದುಡ್ಡು ಮಾಡ್ತೀರಾ ಅಂತ ಇಂಡಿಕೇಶನ್ಸ್ ಕೊಡ್ತಾ ಹೋಗುತ್ತೆ. ನೆಕ್ಸ್ಟು ಇದು ಶುಕ್ರಪರ್ವ ಇಲ್ಲಿದೆಯಲ್ಲ, ಇದು ಶುಕ್ರಪರ್ವ. ಇಲ್ಲೇನನ್ನ ಈ ಪೋರ್ಷನ್ನಲ್ಲೇನನ್ನ ಈ ಶುಕ್ರಪರ್ವದಲ್ಲಿ ಮಚ್ಚೆ ಇದ್ದರೆ ದುಡ್ಡನ್ನ ಲಾಸ್ ಮಾಡ್ತೀರಾ, ವಿಪರೀತ ಹಾಳು ಮಾಡ್ತೀರಾ ಅಂತ ಇಂಡಿಕೇಶನ್ಸ್ ಕೊಡ್ತಾ ಹೋಗುತ್ತಷ್ಟೆ. ಈ ಥರ ಇದ್ದರೆ ನೋಡ್ಕೊಳ್ಳಿ, ಇರಲಿಲ್ಲ ಅಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಿಡಿ, ಸುಮ್ಮನಾಗ್ಬಿಡಿ. ಅರ್ಥ ಆಯ್ತಾ? ಇದು ಜಾತಕ ಗೊತ್ತಿಲ್ಲದಲೇ ಇರುವವರಿಗೆ, ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯ, ಬರ್ತ್ ಟೈಮಿಂಗ್ಸ್ ಗೊತ್ತಿಲ್ಲ ಅನ್ನುವವರು ಈ ವಿಡಿಯೋ ನೋಡಿ. ಇತ್ತು ಸಂತೋಷ ಪಟ್ಕೊಳ್ಳಿ, ಇರಲಿಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಿಡಿ, ಸುಮ್ಮನಾಗಿ. ನಮಸ್ಕಾರ.